ಅಲ್ಲಿ ಕಲಾವಿದರ ಕುಂಚದ ಕೈಚಳಕ ಮೇಳೈಸಿತ್ತು. ಭಿನ್ನ ವಿಭಿನ್ನವಾದ ಸುಂದರ ಕಲಾ ಪ್ರಪಂಚ ಅನಾವರಣಗೊಂಡಿತ್ತು. ಕಲಾವಿದನ ಕಲ್ಪನೆಗೆ ಸಾಟಿಯೇ ಇಲ್ಲವೆಂಬಂತೆ ಒಂದಕ್ಕಿಂತ ಒಂದು ಚಂದದ ಕಲಾಕೃತಿಗಳು ಕಣ್ಮನ ಸೆಳೆದ್ವು. ಇದೆಲ್ಲ ನಡೆದಿದ್ದೆಲ್ಲಿ ಅಂತೀರಾ? ತೋರಿಸ್ತೀವಿ ನೋಡಿ.
ರಾಧಾಕೃಷ್ಣ ಅಂದವೇನು, ಗ್ರಾಮೀಣ ಸೊಗಡಿನ ಚಂದವೇನು, ಮತ್ಸ್ಯಕನ್ಯೆ, ಕಾಂತಾರದ ಕೋಲ, ಕಂಬಳ, ಕುಂಚದಲ್ಲೇ ಎಲ್ಲವೂ ಅರಳಿದೆ. ಕಲಾವಿದನ ಕೈಚಳಕಕ್ಕೆ ಎಲ್ಲರೂ ಫಿದಾ ಆಗಿದ್ದಾರೆ. ಚಿತ್ರಕಲಾ ಪರಿಷತ್ ಕುಮಾರಕೃಪಾ ರಸ್ತೆ ಇವತ್ತು ಕಲರ್ಫುಲ್ ಆಗಿತ್ತು. ಇಪ್ಪತ್ತೊಂದನೇ ಚಿತ್ರಸಂತೆ ಕಲಾಪ್ರೇಮಿಗಳನ್ನ ಬೆರಗುಗೊಳಿಸಿತು. ಚಂದ್ರಯಾನ ಮೂರರ ಯಶಸ್ಸಿನಿಂದಾಗಿ ಈ ಬಾರಿಯ ಚಿತ್ರಸಂತೆಯನ್ನ ಬಾಹ್ಯಾಕಾಶ ವಿಜ್ಞಾನಿಗಳಿಗೆ ಸಮರ್ಪಿಸಲಾಗಿತ್ತು. ಪ್ರವೇಶ ದ್ವಾರ, ವೇದಿಕೆ ಚಂದ್ರಯಾನ ಮೂರರ ಮಾದರಿಯಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ಚಿತ್ರಸಂತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದ್ರು. ಚಿತ್ರಸಂತೆಯಲ್ಲಿ ಇಪ್ಪತ್ತೆರಡು ರಾಜ್ಯಗಳಿಂದ ಸಾವಿರದ ಆರುನೂರು ಕಲಾವಿದರು ಭಾಗವಹಿಸಿದ್ರು. ಚಿತ್ರ, ವ್ಯಂಗ್ಯಚಿತ್ರವನ್ನ ಕೂತಲ್ಲೇ ಬಿಡಿಸಿ ನೀಡ್ತಿದ್ರು. ಕೆನ್ನೆ, ಹಣೆ ಮೇಲೆಲ್ಲ ವಿವಿಧ ಬರಹ ಮೂಡಿಸಿದ್ರು. ಭಾನುವಾರ ಆಗಿದ್ರಿಂದ ಮಕ್ಕಳು, ಮಹಿಳೆಯರು ಕುಟುಂಬ ಸಮೇತರಾಗಿ ಚಿತ್ರಸಂತೆಗೆ ಆಗಮಿಸಿ ಎಂಜಾಯ್ ಮಾಡಿದ್ರು.
ಸೊ ಈ ಥರ ಫುಲ್ ಇನ್ಸ್ಪಿರೇಷನ್ ಆಗ್ತಾ ಇದೆ. ಈ ಥರ ಎಲ್ಲ ಪೇಂಟಿಂಗ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗಿಂತ ತುಂಬ ಚೆನ್ನಾಗಿ ಪೇಂಟಿಂಗ್ಸ್ ನೋಡ್ಬೋದು. ಎಲ್ಲ ಫುಲ್ ಸೀನ ಸೀನರೀಸ್ ಮಾಡಿದ್ದಾರೆ ತುಂಬ. And portraits and Ravi Varma inspired paintings ತುಂಬಾ ನೋಡ್ಬೋದು. ಅಲ್ಲಿಂದ ಸ್ಟಾರ್ಟಿಂದ ನೋಡ್ಕೊಂಬಂದಿದ್ದೀವಿ, ತುಂಬ ಚೆನ್ನಾಗಿ ಅನಿಸ್ತು.
ಚಿತ್ರಸಂತೆಯಲ್ಲಿ ನೂರರಿಂದ ಏಳು ಲಕ್ಷದವರೆಗಿನ ಕಲಾಕೃತಿಗಳು ಮಾರಾಟವಾದವು. ಮೈಸೂರು ಶೈಲಿಯ ಕಲೆ, ವನ್ಯಜೀವಿ ಚಿತ್ರಕಲೆ, ತಂಜಾವೂರಿನ ಶೈಲಿ, ರಾಜಸ್ಥಾನಿ ಶೈಲಿ, ಮಧುಬನಿ ಶೈಲಿಯ ಕಲಾಕೃತಿಗಳಿಗೆ ಬೇಡಿಕೆ ಇತ್ತು. ಇಂದು ನಡೆದ ಚಿತ್ರಸಂತೆಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು, ಒಂದೇ ದಿನ ಅಂದಾಜು ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನರು ಚಿತ್ರಸಂತೆಯನ್ನ ವೀಕ್ಷಿಸಿದ್ರು. Poornima, T V nine, Bengaluru.